ನೋಡಿ ದೇವರು ಈ ದೇಹ ಕೊಟ್ಟು ಭೂಲೋಕ ಕಳಿಸಿದ್ದಾನೆ ಈ ದೇಹ ದೇವ್ರು ಹೇಳ್ತಾನೆ ನಿನ್ನ ಕಾಣದ ಲೋಕಕ್ಕೆ ಕಳಿಸ್ತಾ ಇದ್ದೇನೆ ನೀನು ಮರಳಿ ನನ್ನ ಹತ್ರ ಬರ್ಲಿಕ್ಕೆ ನಿಂಗೊಂದು ರಥ ಕೊಡ್ತೇನೆ ಅಂತ ಈ ರಥ ಕೊಟ್ಟಿದ್ದಾನೆ ದೇವರು ಕೊಟ್ಟ ದೇಹ ದೇವರ ಬಳಿಗೆ ಕರ್ಕೊಂಡು ಹೋಗುವ ರಥ ಅದಕ್ಕೆ ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು ಸಾಧಾರಣ ಸಾಧಾರಣ ಅಲ್ಲರಿ ಯೋಚನೆ ಮಾಡಿ ನೋಡಿ ದೇವರು ಕಡಿಮೆ ಐಟಮ್ ಎಲ್ಲ ಹೊರಗಿಟ್ಟಿದ್ದಾರೆ ಕಣ್ಣು ತುಂಬಾ ಕಡಿಮೆ ಬೆಲೆ ಎಲ್ಲ ಕಡಿಮೆ ತುಂಬಾ ವ್ಯಾಲ್ಯೂಬಲ್ ಎಲ್ಲ ಲಾಕ್ ಮಾಡ್ಬಿಟ್ಟಿದ್ದಾರೆ ಅಲ್ವಾ ನಮ್ಮಲ್ಲಿ ಗಿಸ್ಟಿಕ್ ಎಲ್ಲ ಹೊರಗಿಟ್ಟು ಬೆಳ್ಳಿ ಬಂಗಾರ ಎಲ್ಲ ಲಾಕ್ ಮಾಡ್ತೀವಲ್ಲ ಹಾಗೆ ಕಿಡ್ನಿ ಹಾರ್ಟು ಬ್ಲಡ್ ಇವೆಲ್ಲ ಒಳಗಿಟ್ಲಾಕ್ ಮಾಡಿದ್ದಾರೆ ಎಂತ ವ್ಯಾಲ್ಯೂಬಲ್ರಿ ಒಂದ್ಸತಿ ದೇವ್ರು ಕೊಟ್ಟದ್ದು ಕಳ್ಕೊಂಡ್ರೆ ಮತ್ತ ವಾಪಸ್ ಪಡಿಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತೆ ಎಷ್ಟೋ ಜನ ರೀಪ್ಲೇಸ್ಮೆಂಟ್ ಮಾಡ್ತಾರೆ ಈಗ ಹಾರ್ಟ್ ಹೋದ್ರೆ ಹಾರ್ಟ್ ಹಾಕ್ತಾರೆ ಅದ್ರಕಾಯಿ ನಿಮ್ಗೆ ಯಾರು ಗ್ಯಾರಂಟಿ ಕೊಡ್ತಾರ ಹೇಳಕ್ ಸಾಧ್ಯ ದೇವ್ರ್ ಕೊಟ್ಟದ್ದಿರುವಾಗ ಇಷ್ಟು ಕಾನ್ಫಿಡೆನ್ಸ್ ಇರುತ್ತೆ ನಾವೇ ಮಾಡ್ಸ್ಕೊಂಡುದ್ರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ ಆ ಕೊಡೋ ಡಾಕ್ಟ್ರೇ ಹೇಳ್ತಾರೆ ಮೊದಲೇ ಸೈನ್ ಇದ್ರು ಇದ್ರಂದ್ರು ಹೋದ್ರು ಅಂದ್ರು ನಮ್ ದತ್ತು ಸಂಬಂಧ ಇಲ್ಲ ಅಂತ ಸೈನ್ ಮಾಡಿಸ್ಕೊಳ್ಳೋದೇ ಅದಕ್ಕೆ ಅಲ್ವಾ ನಮ್ದೇನ್ ಸಂಬಂಧ ಇಲ್ಲ ನಿಮ್ ಮನೆ ಬರ ಇದ್ರೆ ದೇವ್ರು ಇಚ್ಛೆ ಇದ್ರೆ ಬದುಕ್ತೀರಿ ಇಲ್ದೇ ಇದ್ರ ಬಿಲ್ ಅಂತೂ ಪೇ ಮಾಡ್ಬಿಟ್ಟು ಮೊದಲೇ ಕಟ್ಸ್ಕೊಂಡ್ಬಿಡ್ತಾರ ಅಲ್ವಾ ಏನೇ ಇರ್ಲಿ ಒಟ್ಟು ದೇವರು ಕೊಟ್ಟದ್ದು ಇಷ್ಟು ಇದೆ ದೇವರು ಕೊಟ್ಟ ಈ ರಥ ಇದನ್ನ ಉಪಯೋಗಿಸ್ಕೊಂಡು ನಮ್ದು ಲಾಂಗ್ ಜರ್ನಿ ಇದೆ ದೇವರ ಕಡೆ ಹೋಗ್ಲಿಕ್ಕಿದೆ ಅದಕ್ಕೆ ದೇವರು ನಮ್ಗೆ ಒಂಟಿ ಕಳಿಸ್ಲಿಲ್ಲ ಜೀವನ ಒಂಟಿ ಕಳಿಸ್ಲಿಲ್ಲ ರಥ ಕೊಟ್ಟು ಕಳಿಸಿದ್ದಾನೆ ರಥ ಯಾಕೆ ಕೊಟ್ಟಿದ್ದಾನೆ ಅಂದ್ರೆ ನನ್ನತ್ರ ಬಾಂತ ಇದಕ್ಕೆ ಎಷ್ಟು ಇದೆ ಅಂದ್ರೆ ಹತ್ತು ಇಂದ್ರಿಯಗಳೇ ಕುದುರೆಗಳು ಜ್ಞಾನೇಂದ್ರಿಯ ಕರ್ಮೇಂದ್ರಿಯನ್ ನೋಡಿ ಒಂದು ಹತ್ತು ದಿಕ್ಕಲ್ಲಿ ಹೋಗ್ತಿತ್ತಲ್ಲ ನಮ್ದು ಹಾಗೆ ಕಣ್ಣು ಇದೊಂದು ಇಂದ್ರಿಯ ಇದೀಕಡೆ ಹೋಗ್ತಾ ಇದೆ ಕಿವಿ ಇದೊಂದು ಇಂದ್ರಿಯ ಇದೀ ಕಡೆ ಕಡೆ ಅಲ್ವಾ ನಾಲ್ಗೆ ಕಳ್ಳ ಅಂದ್ರೆ ಒನ್ ನಾಲ್ಗೆ ಅಷ್ಟು ಕಳ್ಳ ಜಗತ್ತಲ್ಲಿಲ್ಲ ಯಾಕೆ ಗೊತ್ತಾ ಎಲ್ಲಾ ಇಂದ್ರಿಯಗಳು ಸೌದ ಹೋಗ್ಬಿಡುತ್ತೆ ಯೂಸ್ ಮಾಡಿ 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 ಸೌದೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಕಣ್ಣು ನೋಡಿ ನೋಡಿ ಕಣಕ ಬಂದ್ಬಿಡುತ್ತೆ ಅಲ್ವಾ ಕಾಲ್ ಸೌದು ಸೌದು ಹೋಗ್ಬಿಡುತ್ತೆ ಆದ್ರೆ ತಿಂದು ತಿಂದು ನಾಲ್ಗೆ ಸವಿತು ಕೇಳಿದಿರ ಎಲ್ಲಾರೇ ಇಲ್ಲೇ ರೀ ಇದಕ್ಕೆಲ್ಲ ಮುದಿತನ ಬಂದಾಗ ಯಂಗ್ ಏಜ್ ಯಾವ್ದೇ ನಾಲ್ಗೆ ಡಾಕ್ಟರ್ ಹೇಳ್ತಾನೆ ತಿಂದ್ರೆ ಸಾಹಿತ್ಯ ಅಂತ ಶತ್ರು ಪರವಾಗಿಲ್ಲ ನಿಂತಿ ನಾಲ್ಗೆ ಅಲ್ವಾ ಬಲವಾನ್ ಇಂದ್ರಿಯ ಗ್ರಾಮ ವಿದ್ವಾಂಸ ಮತಿ ಕರ್ಷತಿ ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಲಾಸ್ಟ್ ಹೇಳಿದ್ರು ದಾಸರಾಯ ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಅದಕ್ಕೆ ಡಾಕ್ಟ್ರು ಹುಷಾರ್ ಇಲ್ಲ ಅಂದ್ರೆ ಕಣ್ಣು ನೋಡಲ್ಲ ಕಿವಿ ನೋಡಲ್ಲ ನಾಲ್ಗೆ ತೆಗಿಂತ ಯಾಕೆಂದ್ರೆ ಹುಷಾರ್ ಇರೋ ಕಾರಣ ಏನ್ ಹೇಳಿ ನಾಲ್ಗೆದೇ ಮಹಿಳೆ ಅಲ್ವಾ ನಾಲ್ಗೆ ತುಂಬಾ ಇಟ್ಕೋಬೇಕು ನಾಲ್ಗೆ ದೇವರ ನೈವೇದ್ಯ ಮಾತ್ರ ಬೀಳಬೇಕು ನಾಲ್ಗೆ ಕೇಳ ಕೇಳಿದ್ದೆ ಕೊಡಬಾರ್ದು ನಾಲ್ಗೆ ಕೇಳ್ದಾಗ ನೀವ್ ಇರಬಾರ್ದು ನೀವ್ ಹೇಳ್ದಾಗ ನಾಲ್ಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅದು ಎಂಗೇಜ್ ಅಲ್ಲಿ ಮಾಡಬೇಕು ಓಲ್ಡ್ ಏಜ್ ಅಲ್ಲಿ ಮಾಡಕ್ ಆಗಲ್ಲ ಎಂಗೇಜ್ ಅಲ್ಲಿ ನೀವ್ ಹೇಳುತ್ತೆ ಅಂದ್ರೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಸದಾ ಚಿಂತನೆ ಬರಬೇಕಂದ್ರೆ ನಾಲಿಗೆಗೆ ಯಾವಾಗ್ಲೂ ದೇವರ ನೈವೇದ್ಯವನ್ನ ಹಾಕಬೇಕು ಹಾಸರಂತ ನೋಡಿ ಹೃದಯದಿ ರೂಪವು ವದನದಿ ನಾಮವು ಉದರದಿ ನೈವೇದ್ಯವು ಶಿರದಿ ಹರಿ ನಿರ್ಮಾಲ್ಯವ ಧರಿಸುತ ಕೋವಿದರ ಮನೆಯ ಹೆಗ್ಗದವ ಕಾಯುವುದೇ ಫಲವಿದು ಬಾಳ್ಬೇಕು ಎಂತ ಅವರ ಸಾಹಿತ್ಯ ನೋಡಿ ಒಂದಕ್ಕೊಂದು ಲಿಂಕ್ ನೋಡಿ ನಿಮ್ ಬಾಯಲ್ ದೇವರ ನಾಮ ಬರ್ಬೇಕಾದ್ರೆ ಉದರದಲ್ಲಿ ನೈವೇದ್ಯ ಇರಬೇಕು ತಪ್ಪರೆ ಏನ್ ಗೊತ್ತಾ ಎಂಥದ್ದು ಇನ್ಪುಟ್ಟೋ ಅಂಥದ್ದೇ ಔಟ್ ನೀವ್ ಒಳಗೆ ಏನ್ ಹಾಕೊಳ್ತೀರಿ ಅದು ಹೊರಗೆ ಬರುತ್ತೆ ತುಂಬಾ ಸ್ಟಾಕ್ಸ್ ಮಾತಾಡ್ತಿದ್ರೆ ಏನಂತ ಗೊತ್ತಾ ಅವನಿಗೆ ತಿಂದು ಹೆಚ್ಚಾಗಿದೆ ಅಂತ ತಿಂದು ಹೆಚ್ಚಲ್ಲ ಹೆಚ್ಚಾದದ್ದನ್ನ ತಿಂದಿದ್ದಾನೆ ಅವನಿಗೆ ತಿಂದಿದ್ದಾನೆ ಒಲ್ಲದನ್ನ ದೇವರಿಗೆ ಅಲ್ಲದನ್ನ ತಿಂದಿದ್ದಾನೆ ನೀವು ದೇವರ ನೈವೇದ್ಯ ಹೊಟ್ಟೆ ಒಳಗಿತ್ತು ತಿನ್ನುವಾಗ ಇದು ದೇವರದು ಯಾವಾಗ್ಲೂ ತಿನ್ನುವಾಗ ಕೈಯಲ್ಲಿ ಅನ್ನ ಹಿಡ್ಕೊಂಡು ನೋಡ್ಬೇಕಂತ ಇದು ಯಾರ ಮನೆ ಅನ್ನ ಇದರ ಸಂಪಾದನೆ ಹೇಗೆ ಇದರಲ್ಲಿ ಪ್ರಾಮಾಣಿಕತೆ ಇದೆಯಾ ಇದು ಯಾರದ ಕಣ್ಣೀರಿಂದ ಬೆಂದ ಅಕ್ಕಿಯ ಅಥವಾ ನಮ್ಮ ಶ್ರಮದಿಂದ ಬೆಂದ ಅಕ್ಕಿಯ ಇದು ಪ್ರಾಮಾಣಿಕತೆ ಅನ್ನದಲ್ಲಿ ಬಹಳ ಮುಖ್ಯ ನಿಮ್ಗೆ ದೇವರ ದಯ ಆಗ್ಬೇಕಾ ಎರಡು ಕೆಲಸ ಮಾಡೋದು ಒಂದು ಹಾಳು ಹರಟೆಗೆ ಹೋಗ ಬ್ಯಾಡ ಒಂದು ಹಾಳು ಹರಟೆಗೆ ಹೋಗ ಬ್ಯಾಡ ಎರಡನೇದು ಕಂಡ ಕೂಳುಗಳ ತಿಂದು ಭಗವಂತನ ಅನುಗ್ರಹ ಹಾಕಾರೆ ಎರಡು ಎರಡೇ ಕಾರ್ಯಕ್ರಮ ಒಂದು ಲೂ ಸ್ಟಾಕ್ಸ್ ಮಾತಾಡಬೇಡಿ ಒಂದು ಸಿಕ್ ಸಿಕ್ ಇದು ಬಾಯಿಗೆ ಹಾಕೋಬೇಡಿ ಸುಮ್ನೆ ಕೆಲವ್ರು ಏನಂದ್ರೆ ಕಾರ್ಪೊರೇಷನ್ ತಿಪ್ಪೆ ಇದ್ದಾಗ ಯಾವಾಗ ಹಾಕಿದ್ರು ಕಸ ಹಾಕ್ಸ್ಕೊಳತ್ತದ ಬೇಡ ಅಂತ ಈಗ ಇಲ್ಲದಿ ಅವಾಗೆಲ್ಲ ಟೈಮ್ ಟೈಮ್ಗೆ ಬರೋದು ಹಿಂದೆಲ್ಲ ಒಂದು ಕಾರ್ನಲ್ಲ ತಿಪ್ಪೆ ಇಡುದು ಯಾವಾಗ ಬೇಕಾದ್ರೂ ಹಾಕ್ಬೋದು ಇದು ಬಾಯೋ ಹಾಗೆ ಯಾವಾಗ ಹಾಕಿದ್ರು ಹಾಕ್ಸ್ಕೋಬಾರ್ದು ಇನ್ ಕೇಳ್ಬೇಕು ಒಂದೆರಡುವರೆ ಒಂದ್ ಹತ್ತೆ ನಿಂದ ಊಟ ಆಮೇಲೆ ನಿಂದೇನಿಲ್ಲ ನಾವೇನ್ ಮಾಡಿದಿವಿ ಬಾಯ್ನ ಮಿಕ್ಸ್ ಮೀಸಲು ಮಾಡ್ಕೊಂಡ್ಬಿಟ್ಟಿದ್ವಿ ಒಂದ್ ತಿನ್ನೋದು ಇನ್ನೊಂದು ಅನ್ನೋದು ತಿನ್ನೋದು ಅನ್ನೋದು ಎರಡಕ್ಕೆ ಮೀಸ್ರ ಮಾಡ್ಕೊಂಡ್ರ ದೇವ್ರ ದಯ ಅದು ಅಲ್ಲ ಬಾಯಲ್ಲಿ ಒಳ್ಳೆ ನಾಮ ಬರಬೇಕಂದ್ರೆ ಮೇಲೆ ಕೆಳಗೆ ಎರಡು ತುಂಬಾ ಟೈಟ್ ಇರ್ಬೇಕು ಮೇಲೆ ದೇವರ ನಿರ್ಮಲ್ಯ ಇರ್ಬೇಕು ಒಳಗೆ ದೇವರ ಪ್ರಸಾದ ಇರ್ಬೇಕು ತದಲಂಬಹುದು ಕವಿ ಚಿಂತನೆಯ ಪ್ರಬಣಂ ಕುರು ಮಾನಸ ಈಶಪದೇ ಜಗದ್ಗುರು ಮಧ್ವಾಚಾರ್ಯ ಹೇಳ್ತಾರೆ ಕಣ್ಣಿ ಎಲ್ಲಾರು ಹೋಗ್ಲಿ ಬಾಯ ಎಲ್ಲಾರು ಹೋಗ್ಲಿ ಕಿವಿ ಎಲ್ಲಾರು ಹೋಗ್ಲಿ ಮನಸ್ಸು ದೇವರ ಪಾದಾರದಿಂದದಲ್ಲಿರ್ಲಿ ನಿನ್ನ ಸರ್ವತ್ರದಲ್ಲಿ ನೆನೆಯುವವ ಅನ್ಯ ಕರ್ಮವ ಮಾಡಿದರೂ ಸರಿ ಪುಣ್ಯ ಕರ್ಮ ಎನಿಸುವವು ಸಂದೇಹ ವಿನಿತಿಲ್ಲ ಅಲ್ವಾ ರಿಮೋಟ್ ನಿಮ್ ಕೈಯಲ್ಲಿದ್ರೆ ಕಾರ್ಯ ಎಲ್ಲರೂ ಹೋಗಿ ಹತ್ರ ಕರ್ಸ್ಕೋಬಹುದು ರಿಮೋಟ್ ಯಾವುದು ಮನಸ್ಸು ಅದೇನ್ ಕಟ್ಟಬೇಕು ಭಗವಂತನ ಪಾದದಲ್ಲಿ ಕಟ್ಟಿ ಅಂದ್ರೆ ದೇವರ ನೆನಪನ್ನ ತಂದು ಕೊಡುವ ಕರ್ಮ ಸಾಧನ ದೇವರನ್ನು ಮರೆಸುವ ಕರ್ಮ ಅದು ಸಾಧನ ಅಲ್ಲ ಏನಾದ್ರೂ ಮಾಡಿ ದೇವರ ನೆನಪು ಬರಬೇಕು ದೇವ್ರ ನೆನಪು ಬರಬೇಕು